ಪರಶಿವನ ಮದ್ವೆಗೆ ಆಕಾಶ ಚಪ್ಪರ, ಪರಶಿವನ ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ. ತೂಗಿದ ತೆಂಗು ಚಿಗುರಿದ ಮಾಮರ ಬೀಸೈತೆ ಚಾಮರ, ಬಾಗಿದ ಬಳ್ಳಿ ಹೂವು ಹೊಂಬಾಳೆ ತುಂಬೈತೆ ಚಪ್ಪರ. ತೂಗಿದ ತೆಂಗು ಚಿಗುರಿದ ಮಾಮರ ಬೀಸೈತೆ ಚಾಮರ, ಬಾಗಿದ ಬಳ್ಳಿ ಹೂವು ಹೊಂಬಾಳೆ ತುಂಬೈತೆ ಚಪ್ಪರ. ಮರ್ಮರ ಹುಡ್ಸ್ಯಾವೆ ಬಣ್ಣದ ಸೀರೆ ಪಾರ್ವತಿ ಮದ್ವೆಗೆ, ಮರ್ಮರ ಹುಡ್ಸ್ಯಾವೆ ಬಣ್ಣದ ಸೀರೆ ಪಾರ್ವತಿ ಮದ್ವೆಗೆ. ಹಕ್ಕಿಯ ಹಿಂಡೆ ಹಾಡನ್ನು ಹಾಡ್ಯಾವೆ ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ. ಹೋಯ್ ಪರಶಿವನ ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ. ಮಿಂಚಿನ ಬಳ್ಳಿ ತಂದೈತೆ ಬೆಳ್ಕ ಮಿಂಚುತ್ತ ಎಲ್ಲೆಲ್ಲೂ, ಚುಕ್ಕಿಗಳ್ ಮಿನುಗಿ ದೀಪದ ಸಾಲಾಗಿ ಹೊಡೆದೈತೆ ಸುತ್ತಲೂ. ಮಿಂಚಿನ ಬಳ್ಳಿ ತಂದೈತೆ ಬೆಳ್ಕ ಮಿಂಚುತ್ತ ಎಲ್ಲೆಲ್ಲೂ, ಚುಕ್ಕಿಗಳ್ ಮಿನುಗಿ ದೀಪದ ಸಾಲಾಗಿ ಹೊಡೆದೈತೆ ಸುತ್ತಲೂ. ದೇವಾದಿ ದೇವರು ಬಂದರು ರಥವೇರಿ ತುಂಬಿದೆ ಜಗವೆಲ್ಲ, ದೇವಾದಿ ದೇವರು ಬಂದರು ರಥವೇರಿ ತುಂಬಿದೆ ಜಗವೆಲ್ಲ. ಸುರಿಯಿತು ಹೂಮಳೆ ಸಂತಸ ಸುರಿಮಳೆ Shiva ಶಿವೆ ಮ್ಯಾಲೆಲ್ಲ, Shiva ಶಿವೆ ಮ್ಯಾಲೆಲ್ಲ, Shiva ಶಿವೆ ಮ್ಯಾಲೆಲ್ಲ, Shiva ಶಿವೆ ಮ್ಯಾಲೆಲ್ಲ. ಹೊಯ್ ಪರಶಿವನ ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ. ನಕ್ಕನು ಪರಶಿವ ನಕ್ಕಳು ಪಾರ್ವತಿ ನಕ್ಕಿತು ಜಗವೆಲ್ಲ, ನಕ್ಕನು ಪರಶಿವ ನಕ್ಕಳು ಪಾರ್ವತಿ ನಕ್ಕಿತು ಜಗವೆಲ್ಲ. ಉಕ್ಕೈತೆ ಹಾಲು ಸಕ್ಕರೆ ಜೇನು ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ. ಹೋಯ್ ಪರಶಿವನ ಮದ್ವೆಗೆ ಆಕಾಶ ಚಪ್ಪರ ಆಗೈತೆ ಭೂತಾಯಿಗೆ ತರತರದ ಸಿಂಗಾರ ತರತರದ ಸಿಂಗಾರ ತರತರದ ಸಿಂಗಾರ ತರತರದ ಸಿಂಗಾರ ತರತರದ ಸಿಂಗಾರ.